ನಮಸ್ಕಾರ ವೀಕ್ಷಕರೇ ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ನಾನು ನಾಗವೇಣಿ ಐಡಿಎಫ್ಸಿ ಬ್ಯಾಂಕ್ ಸಿಬ್ಬಂದಿಗಳ ಕಿರುಕುಳಕ್ಕೆ ವಿಷ ಸೇವಿಸಿದ ಮಹಿಳೆ ಬೈಲಹೊಲ ತಾಲೂಕಿನ ಬೈರನಟಿ ಗ್ರಾಮದ ಪಾರ್ವತೀವ ಸೋಮಪ್ಪ ಮುತ್ನಾಳೆ ಎಂಬ ಐವತ್ತು ವರ್ಷದ ಮಹಿಳೆ ಕ್ರಿಮಿನಾಶಕ ಸೇವಿಸಿದ ಘಟನೆ ನಡೆದಿದೆ ಮಗ ಎಮ್ಮೆಯ ಮೇಲೆ ಐಡಿಎಫ್ಸಿ ಬ್ಯಾಂಕ್ ಮುಚ್ಚಂಡಿಯಲ್ಲಿ ಸಾಲ ಮಾಡಿ ಇದುವರೆಗಿನ ಕಂತು ಕಟ್ಟುತ್ತಾ ಬಂದಿದ್ದು ಈ ತಿಂಗಳು ಕೆಲವು ದಿನ ಸಾಲದ ಕಂತು ಕಟ್ಟುವುದು ತಡವಾಗಿದ್ದರಿಂದ ಬ್ಯಾಂಕ್ ಸಿಬ್ಬಂದಿಗಳಾದ ಸೋಮು ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಪದೇ ಪದೇ ಮನೆ ಬಾಗಿಲಿಗೆ ಬಂದು ಮಗ ಮಾಡಿದ ಸಾಲಕ್ಕೆ ಈ ಮಹಿಳೆಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರುಕುಳ ನೀಡಿದ್ದರಿಂದ ಮನನೊಂದು ಈ ಮಹಿಳೆ ಬ್ಯಾಂಕ್ ಸಿಬ್ಬಂದಿಗಳ ಮುಂದೆಯೇ ವಿಷ ಸೇವಿಸುವುದಕ್ಕೆ ಮುಂದಾದರೂ ಅದಕ್ಕೆ ಮತ್ತಷ್ಟು ಪ್ರಚೋದನಕಾರಿ ಮಾತನಾಡಿ ಈ ಅನಾಹುತಕ್ಕೆ ಕಾರಣವಾದ ಬ್ಯಾಂಕ್ ಸಿಬ್ಬಂದಿಗಳು ನಂತರ ಎಚ್ಚೆತ್ತುಕೊಂಡು ವಿಷ ಕುಡಿದ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಹೋಗಿದ್ದಾರೆ ಸದ್ಯ ಮಹಿಳೆ ಬೈಲಹೊಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಈ ಸಂಬಂಧ ನೇಸರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಈ ಕುರಿತಂತೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ತನಗೆ ನ್ಯಾಯ ಒದಗಿಸುವಂತೆ ಮಹಿಳೆ ಮನವಿ ಮಾಡಿದ್ದಾರೆ ಅವ್ರು ಬರೋಣ ಅಂದ್ರೆ ಅವನಕ್ಕ ತುಂಬಮ್ಮ ಅಂದ್ರೆ ರೀ ನನ್ನ ಮಗ ಇಲ್ಲ ರೀ ಹೀರತನ ರೀ ನೀ ನಿನ್ನ ಮಗ ಇಲ್ದ್ರ ವದ್ದವರ್ಗ ನಿನ್ನ ಹೊರಬೀಳು ಮನಿ ಕಿಲಿ ಅಕ್ಕನಂದ್ರಿ ನಮ್ಮ ಮನೆ ಬಿಟ್ಟಲ್ಲಿ ಹೋಗಿಲ್ರಿ ಅವ್ನು ಫೋನ್ ಹೆಚ್ಚು ಕೊಡ್ತಾನೆ ಮಾತಾಡ್ರಿ ನೀ ಅವ್ನು ಫೋನ್ ಹೆಚ್ಚು ಕೊಟ್ಟರೆ ನಾಲ್ಕು ಸುಳಿ ಮಗನ ಬೂಸಡಿ ಮಗನ ಲೂನ್ ತೊಗೊಳಕಾಗ್ದಾರ ತುಂಬಾಕ್ರಿ ಹತ್ಕೊಂಡಿದ್ದೀವಿ ಕಟ್ರೆ ನೀ ಗಂಡಸ ಕಟ್ಟಿದ್ರೆ ನೀ ಮಗ ಅಂತ ಅವ ನನ್ನ ಮಗನೂ ನುಗ್ಗಿಯಾದ್ರಿ ಅವ್ನು ಫೋನ್ ಕಟ್ ಮಾಡಿದ್ರಿ ಹಂಗಾರ ನೀನು ಹೊರಬೀಳು ಅಂದರು ಕುಡಿ ಅಂತ ಕುಡಿದ್ವಿ ಏನು ಏ ಹತ್ತಿ ಕುಡಿಯಲ್ಲಿ ಫೈನಾನ್ಸ್ ಹ್ಞೂ ರೀ ಅವ್ರು ಇನ್ನ ಮನೆಗೆ ಯಾಕತ್ರಿ ರೀ ಮತ್ತು ಅದ ತಕ್ಷಣ ರೀ ಒಣ ಒಂದು ಹುಡುಗ ಅವರು ಕುಡಿಯೋ ತೊಗೊಂಬಂದ್ರು ರೀ ಅಲ್ಲಿ ಅವ್ರ ನಮಗೆ ನೀವು ಲಾಭ ಇಲ್ಲ ಹೊಂಗ್ಲಿಕ್ಕೆ ಹೋಗ್ರಿ ಅಂದ್ರೆ ಇಲ್ಲಿ ಅಡ್ಮಿಟ್ ಮಾಡ್ರಿ ಕರ್ಕೊಂಡ್ಬಂದ್ರಿ ಎಷ್ಟು ಲೋನ್ ಅವ್ರ ಕಡೆ ಕಡೆ ನನ್ನ ಮಗ ಅದು ಇರ್ಲಿಕ್ಕೆ ರೀ ಒಂಬತ್ಕಂತ ಏನೋ ತುಂಬಿದಾನಂದ್ರಿ

ಎಲ್ಲಿ ಮಾಡಿದಾನ ಅವ್ರ ಎಲ್ಲಾರು ಬಂದ್ ಹಿಂಗ ನಿಗ್ರಹ ಹಾಕತ್ತಾರ ನನ್ನ ಮಗ ಮನೆ ಆಗಿರ್ಬೋದು ಮತ್ ನಾ ಏನ್ ಹೇಳಿದ್ರ ಅವ್ರಿಗೆ ಅವ್ ಬ್ಯಾಂಕ್ನವ್ರು ಯಾರು ಬಂದ್ರಿ ಹೆಸರು ಗೊತ್ತೈತ್ರಿ ಸೋಮು ಅಂತ ಒಬ್ಬಂದ ಗೊತ್ತೈತ್ರಿ ಒಬ್ಬಂದ ನನಗ ಅವನ್ ಮುತಿ ನೋಡಿದ್ರಿ ಅವ್ನ ಹೆಸರು ಗೊತ್ತೈತ್ರಿ ಬೋಸಡಿ ಮಗನ ನಾಲ್ಕ ಸುಳಿ ಮಗನ ಬದ್ಮಾಸ್ ಸುಳಿ ಮಗನ ನೀ ಹಣ್ಣೆ ಆದ್ರ ಬಿಡ್ತಿ ಗಂಡಸ ಆದ್ರ ಕಟ್ತಿ ನಮ್ ಲೋಣ ನಿಮ್ ಅವನ್ ಒದ್ ಹೊರಗಾಕಿ ನಾವ್ ಮನಿ ಕಿಲಿ ಹಾಕೊಂಡ್ ಹೋಗ್ಕೋ ಅಂದ್ರಿ ನಾನ ನನಗೆ ಸಿಟ್ಟು ಬಂತು ರೀ ಅದು ಹಂಗೆ ಹಿಂಗೆ ಬೇಯ್ಬೇಡ್ರಿ ಸರ್ ಇಲ್ಲಿ ಹೋಗ್ರಿ ನೀವು ನನಗೆ ಹಾಡಬೇಡ್ರಿ ನೀ ಮೊದಲು ಹರಿಬಿಡು ನಮ್ಮ ಮನೆ ಕಿಲಿ ಹಾಕವ ಅಂದ್ರೆ ಎಲ್ಲಿ ಹೋಗ್ಲಿಪ್ಪ ನಂಗೆ ಹೋಗಕ್ಕೆ ಮೆಟ್ಟಿಲ್ಲ ಏನಿಗೆ ಕುಡಿಸ್ತಾ ಐದು ಒಂದು ಐದು ಏನಿ ಹಂಗೆ ಅರ್ ಬೇಡ ಅಂದ್ರಿ ತಗೊಂಡೆ ತೊಗೊಲ್ರಿ ಅಂತ ಅಂದ್ರೆ ತಗೋಲ್ರಿ ಅಂತ ಯಾಕೆ ತಗೋ ರೀ ನಾವು ಬಾಯಿ ತೆಗ್ದ ಅವ್ನ ಮುಂದೆ ಆಡ್ಬಿಟ್ಟು ರೀ ಆಮೇಲೆ ಅವ್ರ ಮಜ್ಜಿಗೆ ಹಾಕಿ ಅವ್ರ ಬೈಕ್ ಮೇಲೆ ನನ್ನ ದಾಖಣಿ ಕರ್ಕೊಂಬಂದ್ರಿ ನೀವು ಎಣ್ಣೆ ಕುಡಿದ್ ನೋಡಿ ಅವ್ರು ಸುಮ್ಮ ಆದ್ರ ಅವ್ರು ಹೊರವಿ ದೂರ್ ಬಂದ್ರ ಅವ್ರ ಮತ್ತೆ ಅವ್ರನ್ನ ಒಂದು ಹುಡ್ಗನ್ ಕರ್ಕೊಂಡ್ ಬಂದ್ ಹಿಂದಾಡೆ ಬಾಯ್ ಆಗಿ ಅಕ್ ಬಂದ್ರಿ ಕುಡಿಯವಂಗ ನನ್ ಬಾಯ್ ಆಗ್ತಾಳಿ ತೆರಬಿಡ್ರಿ ಹಿಂಗ ಈಗ ಅವ್ರ ಬ್ಯಾಂಕ್ನವ್ರಂತಾರ ನೀವು ಎಣ್ಣೆ ಕುಡಿಯಕ್ಕೆ ಬೇರೆ ಏನೋ ಕಾರಣ ಐತ ಏನೂ ಇಲ್ರಿ ನನಗ್ ಬೇರೆ ಏನೂ ಕಾರಣ ಏನು ಇಲ್ರಿ ಬಂದದ್ದನ ರೀ ಊಟ ಮಾಡಬಾಂತೀನ್ರೀ ಎಲ್ಲಾ ಮಾಡಿದ್ರು

ಯಾರು ಈ ಬೇಗವ್ರ್ ಯಾರೀ ಹೊಲ್ಸ ಮೋಮು ನಂಬಲ್ಲಿ ಬಂದವರು ಅವ್ನ ಹೆಸರು ಓದ್ತಿಲ್ರಿ ನನಗೆ